ಈ ದೇಶದ ಪ್ರಜಾಪ್ರಭುತ್ವದ ದೇಗುಲ ಸಂಸತ್ತನ್ನ ನಾವು ಕರಿತೀವಿ. ಆ ಸಂಸತ್ತದೊಳಗ ಈ ದೇಶದ ಗೃಹ ಮಂತ್ರಿಗಳು ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ವ್ಯಂಗ್ಯವಾಗಿರ್ತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆ ಏನಂತೇಳಿ ನಿಮ್ಮೆಲ್ರಿಗೂ ಗೊತ್ತೈತಿ. ಅಂದ್ರೆ ವಿರೋಧ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ನವ್ರನ್ನ ಕುರಿತು ಮಾತಾಡ್ತಕ್ಕಂಥ ಸಂದರ್ಭದೊಳಗೆ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಹೇಳೋದ್ರ ಬದಲಾಗಿ ಯಾವ್ದಾದ್ರು ದೇವ್ರ ಹೆಸರು ಹೇಳಿದ್ರಿ ಅಂದ್ರೆ ಏಳೇಳು ಜನ್ಮದೊಳಗೆ ನಿಮ್ಗೆ ಸ್ವರ್ಗ ಸಿಗ್ತಿತ್ತು ಅಂತಕ್ಕಂಥ ಮಾತನ್ನ ಹೇಳುವುದ್ರ ಮೂಲಕ, ಯಾಕಂದ್ರೆ ಅದನ್ನ ಮಾತಾಡುವಂಥ ಅವಶ್ಯಕತೆ ಅವ್ರು ಇರಲಿಲ್ಲ. ಅಂಬೇಡ್ಕರ್ ಅವ್ರನ್ನ ಅದರೊಳಗೆ ಎಳೆದು ತಂದು ಅಂಬೇಡ್ಕರನ್ನ ಅವಮಾನ ಪಡಿಸಿರ್ತಕ್ಕಂಥ ಒಂದು ಘಟನೆ. ಅದಾಗ್ತಿದ್ದಂಗನೇ ಇಡೀ ಭಾರತ ದೇಶಾದ್ಯಂತ ಬಹಳ ದೊಡ್ಡ ಪ್ರಮಾಣದೊಳಗೆ ಪ್ರತಿಭಟನೆಗಳು ನಡೆಯಾಕತ್ತವ. ಕರ್ನಾಟಕ ರಾಜ್ಯದಲ್ಲೂ ಕೂಡ ನಡೆಯಾಕತ್ತವ. ಅಮಿತ್ ಶಾ ಅವರನ್ನ ಮಂತ್ರಿ ಸ್ಥಾನದಿಂದ ಹೊರಗಿಡಬೇಕು ಅಂತಕ್ಕಂಥ ಬೇಡಿಕೆಗಳು ಬಹಳ ನಿರಂತರವಾಗಿ ನಡೀತಾ ಇದ್ದಾಗಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಪಕ್ಷದವರು ಇನ್ನೂ ತನಕ ಯಾವುದೂ ಕ್ರಮ ತಗೊಂಡಿಲ್ಲ. ಬಾಗಲಕೋಟೆದಲ್ಲೂ ಕೂಡ ಇದೇ ಬರ್ತಕ್ಕಂಥ ಸೋಮವಾರ ದಿನ 20ನೇ ತಾರೀಕಿಗೆ ಬಾಗಲಕೋಟೆಯನ್ನ ಬಂದ್ ಕರೆ ಕೊಡೋದ್ರ ಮೂಲಕ ಅಮಿತ್ ಶಾ ಅವರ ಈ ಹೇಳಿಕೆಯನ್ನ ಬಹಳ ಉಗ್ರವಾಗಿ ಖಂಡಿಸ್ತಕ್ಕಂಥ ಕೆಲಸವನ್ನ ಬಾಗಲಕೋಟೆ ಜಿಲ್ಲೆಯ ದಲಿತ, ಹಿಂದುಳಿದ, ಪ್ರಗತಿಪರ ಮತ್ತು ಮಹಿಳಾ ಸಂಘಟನೆಗಳ ಒಕ್ಕೂಟದ ಮೂಲಕ ನಾವು ಕೂಡ ಇದನ್ನ ಖಂಡಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಸೋಮವಾರ ದಿನ ಬೆಳಗಿನ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಎಲ್ಲ ಬಾಗಲಕೋಟೆಯ ವರ್ತಕರ ಸಹಕಾರದೊಂದಿಗೆ, ಸಾರ್ವಜನಿಕರ ಸಹಕಾರದೊಂದಿಗೆ ಅವತ್ತು ಬಂದ್ ಕರೆ ಮಾಡೋದ್ರ ಮೂಲಕ ಕೇಂದ್ರ ಸಚಿವರ ಈ ಹೇಳಿಕೆಯನ್ನ ಖಂಡಿಸಿ ಅವರನ್ನ ಮಂತ್ರಿ ಸ್ಥಾನದಿಂದ ಹೊರಗಿಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟುಕೊಂಡು ನಾವು ಅವತ್ತಿನ ಬಂದ್ ಕರೆಯನ್ನ ಕೊಟ್ಟಿದ್ದೇವೆ.